ಎಲ್ಲರಿಗೂ ಪ್ರತೀತಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಮಾವಿನಕಾಯಿ ಪಳವು ಮಾಡೋದನ್ನು ಹೇಳ್ಕೊಡತ್ತೀನಿ. ನಾನಿಲ್ಲಿ ಒಂದು ಮಾವಿನಕಾಯಿ ತೊಗೊಂಡೀನಿ. ಈ ಮಾವಿನಕಾಯನ್ನು ಸ್ವಚ್ಛಗೆ ತೊಳ್ಕೊಂಡು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡ್ಕೋಬೇಕು. ಇದು ಒಂದು 8 ದಿನ ಇಡ್ಬೋದು ಅಷ್ಟೆ, ಮತ್ತು ಜಾಸ್ತಿ ದಿನ ಇಟ್ಟರೆ ಕೆಡ್ತೈತಿ. ಫ್ರಿಜ್ ಒಳಗೆ ಬೇಕಂದ್ರೆ ಒಂದು 15-20 ದಿನ ಆದರೂ ಇಟ್ಕೊಂಡು ತಿನ್ಬೋದು. ಈ ಥರ ಸಣ್ಣಗೆ ಹೋಳು ಮಾಡ್ಕೋಬೇಕು. ನಾನಿಲ್ಲಿ ಗೊಟ್ಟನೂ ತೊಗೊಂಡೇನಿ. ಅದ್ರದ್ದು ಗೊಟ್ಟ ತೆಗೆದು ನಾನು ಬರೀ ಹೋಳಷ್ಟೇ ತೊಗೊಂಡಿಲ್ಲ, ಅದರೊಳಗೂ ಮಾವಿನಕಾಯಿ ಇರ್ತೈತಿ. ಹಂಗಾಗಿ ನಾನು ಗೊಟ್ಟ ಸಮೇತ ಮಾವಿನಕಾಯಿ ಪಳವು ಮಾಡತ್ತೀನಿ ಇಲ್ಲಿ. ಈ ಥರ ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡ್ಕೊಂಡ್ರೆ ಲಘು ಕುದಿತೈತಿ. ಸ್ವಲ್ಪ ದೊಡ್ಡ ಹೋಳಾದ್ರೆ ಒಂದು ಸ್ವಲ್ಪ ಟೈಮ್ ತೊಗೊತೈತಿ, ಭಾಳ ಹೊತ್ತಿನ ತನಕ ಕುದಿತೈತಿ. ಹಾಗಾಗಿ ಇಲ್ಲಿ ನಾನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಕತ್ತರಿಸ್ಕೊಂಡು ಇಟ್ಕೊಂಡೇನಿ. ಗ್ಯಾಸ್ ಹಚ್ಚಿ ಒಂದು ಬಾಣಲೆ ಇಟ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡ ನಂತರ ಅದು ಚೆನ್ನಾಗಿ ಕಾದ್ಮೇಲೆ ಸಾಸ್ವೆ, ಅರ್ಧ ಸ್ಪೂನ್ ಸಾಸ್ವೆ ಹಾಕಿ ಚಲೋತ್ನಂಗೆ ಸಿಡಿಬೇಕು. ನಂತರ ಕರಿಬೇವು ಹಾಕ್ಕೊತೇನೆ ಇಲ್ಲಿ ನಾನು. ಕರಿಬೇವು, ಜಜ್ಜಿಟ್ಟಂಥ ಬೆಳ್ಳುಳ್ಳಿ, ಇದೆರಡು ಹಾಕ್ಕೊಂಡು ನಂತರ ಅರಿಶಿಣದ ಪೌಡ್ರ್ ಹಾಕ್ಕೊತೀನಿ. ಸ್ವಲ್ಪ ಅರಿಶಿಣದ ಪೌಡ್ರ್ ಹಾಕ್ಕೋಬೇಕು. ಇಲ್ಲಿ ನಾನು ಒಂದೇ ಮಾವಿನಕಾಯಿ ಮಾಡತ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ಸ್ವಲ್ಪ ಇಂಗು ಇದನ್ನು ಹಾಕಿದ ನಂತರ ಚಲೋತ್ನಂಗೆ ಎಣ್ಣೆ ಒಳಗೆ ಹುರಿಬೇಕು. ಇದು ಹುರಿದ ತಕ್ಷಣ ಅಂದ್ರೆ ಒಂದೆರಡು ನಿಮಿಷ ಬಿಟ್ಟು ಹೆಚ್ಚಿಟ್ಕೊಂಡಂಥ ಮಾವಿನಕಾಯಿ ಹೋಳುಗಳನ್ನು ಇದಕ್ಕೆ ಹಾಕಿ ಚಲೋತ್ನಂಗೆ ಫ್ರೈ ಮಾಡಬೇಕು. ಒಂದು 2-3 ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡಿದ ಮೇಲೆ 2 ನಿಮಿಷ ಹಾಗೆ ಬಿಡಬೇಕು.
ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಅದು ನೀರು ಬಿಟ್ಕೊತೈತಿ. ಹಾಗಾಗಿ ಇಲ್ಲಿ ನಾನು 1 ಸ್ಪೂನು ಅಚ್ಚ ಖಾರದ ಪುಡಿ ಹಾಕತ್ತೇನೆ. ನೀವು ಖಾರ ಕಮ್ಮಿ ಬೇಕಂದ್ರೆ ಅರ್ಧ ಸ್ಪೂನ್ ಆದರೂ ಹಾಕ್ಕೋಬೇಕು. 1 ಸ್ಪೂನ್ ಖಾರದ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು ರುಚಿ ನೋಡಿ ಹಾಕ್ಕೋಬೇಕು. ನಾನಿಲ್ಲಿ 1.5 ಸ್ಪೂನು ಉಪ್ಪು ಹಾಕ್ಕೊಳತ್ತೀನಿ. ಸ್ವಲ್ಪ ಬೆಲ್ಲ, ಬೆಲ್ಲ ಎಷ್ಟು ಜಾಸ್ತಿ ಹಾಕ್ತೀರಿ ಅಷ್ಟು ಟೇಸ್ಟ್ ಬರ್ತೈತಿ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಬೆಲ್ಲನ ಜಾಸ್ತಿನ ಹಾಕಾತೀನಿ. ಬೆಲ್ಲ ಜಾಸ್ತಿ ಹಾಕೋದ್ರಿಂದ ಜಾಸ್ತಿ ದಿನ ಇಟ್ಟು ತಿನ್ಬೋದು, ಹುಳಿನೂ ಆಗೋದಿಲ್ಲ. ಇದನ್ನು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಉಪ್ಪಿಟ್ಟಿಗೆ ಯಾವುದಕ್ಕೆ ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು, ಟೇಸ್ಟ್ ಅನ್ನಿಸ್ತೈತಿ. ಇದನ್ನು ಕೈ ಆಡಿಸಿ ಒಂದೆರಡು ನಿಮಿಷ ಬಾಯಿ ಮುಚ್ಚಿಡಬೇಕು. ಅದು ಬೆಲ್ಲ ಎಲ್ಲ ಕರಿಗೆ ನೀರು ಬಿಡ್ತೈತಿ. ನಂತರ ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕಾತೇನೆ ನಾನು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಹೊತ್ತು ಬೇಯಕ್ಕೆ ಜಾಸ್ತಿ ಹೊತ್ತೇನು ತೊಗೊಳಂಗಿಲ್ಲ, ಇದು ಲಘುನ ಬೆಂದ್ಬಿಡ್ತೈತಿ. ಈ ಥರ ಗ್ರೇವಿ ಬಿಡ್ತೈತೆ ಅದು. ಈ ಥರ ಬಂದ್ರೆ ಕರೆಕ್ಟಾಗಿ ಮಾವಿನಕಾಯಿ ಪಳವು ಆಗೈತಿ ಅಂತ ಅರ್ಥ. ನೋಡಬೇಕು ಒಂದು ಹೋಳು ತಗೊಂಡು ಆಗೈತೆ ಇಲ್ಲ ಬೆಂದೈತೆ ಏನಿಲ್ಲ ಅಂಥೇಳಿ. ಈ ಥರ ಕಟ್ಟಾಗಬೇಕದು. ಇದು ಸರಿಯಾಗಿ ಬೆಂದೈತಿ. ಈಗ ಇದನ್ನು ಕುದಿಸೋದು ಸಾಕು. ಈಗ ನಾನು ಆಫ್ ಮಾಡ್ತೀನಿ. ನೋಡ್ತಿರ್ಬೋದು ಎಷ್ಟು ಚಲೋ ಬಂದೈತಿ. ನೀವು ಮಾಡಿರಿ, ಹೆಂಗಾಗಿತ್ತು ಅನ್ನೋದನ್ನು ಕಮೆಂಟ್ ಒಳಗೆ ಹೇಳ್ರಿ. ಎಲ್ಲರಿಗೂ ನಮಸ್ಕಾರ.